ಹಾಯ್ ಎಲ್ರಿಗೂ ನಮಸ್ಕಾರ, welcome back to the new vlog guys. ಇವತ್ತು ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ಗೈಸ್, ಯಾರೇನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಸ್ಟಿಗೆ ಹೇಳ್ತೀನಿ. ಮತ್ತು ಡೈಲಿ ವ್ಲಾಗ್ಸ್ ಯಾವ ಥರ ಇದೆ ಅದನ್ನು ಒಂದು ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ ಗೈಸ್. ನೋಡೋಣ ಡೈಲಿ ವ್ಲಾಗ್ಸ್ ಯಾವ ಥರ ಬರ್ತಾಯಿದೆ ಅಂತ ಒಂದು ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಏನು ಬೇಕು ಅಂತಲೂ ಹೇಳಿ. ಸ್ಟಾರ್ಟಿಂಗ್ ಅಲ್ವಾ, ಅದಕ್ಕೆ ಸ್ವಲ್ಪ ಇದಾಗ್ತಿದೆ, ವೇರಿಯೇಷನ್ಸ್ ಆಗ್ತಿದೆ. ನಂಗೆ ಫ್ರೆ ಸಿಗೋದೇ ಒಂದು ಸ್ವಲ್ಪ ಜನ ಫ್ರೆಂಡ್ಸು, ಕಾಲೇಜಿಗೆ ಹೋದರೆ ಇನ್ನೂ ಸ್ವಲ್ಪ ಜನ ಸಿಗ್ತಾರೆ. ಸೊ ಗೈಸ್, ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. ಕಾಲೇಜಿಗೆ ಹೋದರೆ ಕಾಲೇಜಿಗೆ ಫ್ರೆಂಡ್ಸ್ ಜೊತೆ ನಾವು ವೀಡಿಯೋ ಮಾಡ್ತೀನಿ. Good evening
Good evening.
guys, ನಾವೀಗ ಅಂಗಡಿಗೆ ಐಟಮ್ ಕೊಡ್ಸೋಕೆ ಹೋಗ್ತಿದ್ದೀವಿ. ನಮ್ಮ ಹೆಣ್ಮಕ್ಳಿಗೆ ಬರೋಕ್ಕೆ ಹೇಳಿವಿ, ನಮ್ಮ ಹೆಣ್ಮಗಳು ಬರ್ತಾ ಇದ್ದಾಳೆ. ಹ್ಞೂ ಹ್ಞೂ ಬರ್ತಾ ಇದ್ದಾಳೆ ನಮ್ಮ ಹೆಣ್ಮಗಳು. ಹೌದು, ನಮ್ಮ ಹೆಣ್ಮಗಳು ಏ ಬರ್ತಾಳೆ ನೋಡಿ ಈಗ. ಒಂದ್ಸಣ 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 ಕಾಲು ಕೆ ಜಿ ಕಬಾಬು
ಪೌಡ್ರು
ಕಬಾಬ್ ಕೊಡ್ರಿ, ಕಬಾಬು ಕಬಾಬು. ಏನ ಏನು ಎರಡು ರೂಪಾಯಿ ಕಬ್ಬಿನಾಲು ಅಣ್ಣ, ಎರಡು ರೂಪಾಯಿ ಕಬ್ಬಿನಾಲು ಅನ್ಕೋಣ.
ಎರಡು ರೂಪಾಯಿ ಇದು, ಎರಡು ರೂಪಾಯಿ ಇದು ಕಬ್ಬಿಂದು. ಅಣ್ಣ ಎರಡು ರೂಪಾಯಿ,
ಆ ಹಿಂದೆಗಡೆ ಉಳ್ದವ
ಎರಡು ರೂಪಾಯಿ ಇದು, ಎರಡು ರೂಪಾಯಿ.
ಬಾರಿ ಇಲ್ಲ ಕಬ್ಬಿನಾಲು ಎರಡು ರೂಪಾಯ್ದು. ಹಿಂದೆ ಸಿಡಿತೈತಲ್ಲ ಬಾಯ ಬಾಯ ಆ ಮಾಡಿ ನಿಂತ್ಕೆ ಎರಡು ರೂಪಾಯಿ ಕಬ್ಬಿನ ಸಿಡಿತೈತೆ ನಿಕ್ಕಂಬ್ಳು ತರು ಬೈ. ಸರ್ಗೆ ಏನಾರು ಹೇಳೋಣ, ನಾ ಕರೆದು ಭಾಳ ಹೊತ್ತಾತು, ಇನ್ನೂ ಬಂದಿಲ್ಲ. ಬಂದಿದ್ರೆ ಫ್ರೀಯಾಗಿ ಕಬ್ಬಿನಾಲು ಸಿಕ್ತಿತ್ತು.
ಮಿಸ್ ಮಾಡ್ಕೊಂಡ ಹುಡುಗ.
ಮಿಸ್ ಮಾಡ್ಕೊಂಡೇನಿ ಬಾ ದರ್ಬೇಸಿನ ಮಗ ನೀನು.
ಸರಿ ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ ಸರಿ.
ನೋಡ ಇಲ್ಲ ಎಲ್ಲ ಇತ್ತಿನ ಸೈ ನಾನು ಅಷ್ಟ್ರಿಗೂ ಪಾನಿಪುರಿ ಇದು ಗೋಬಿ
ಓಯ್ ಪಟಲ ಪಟಲಾರ ಬಂದರು ಎಲ್ಲ ತಿಂದಾದ್ಮೇಲೆ ನೀನ್ ಬರ್ತೀಯ?
ಸರೋ ಪಾನಿಪುರಿ ಗೋಬಿ ತಿನ್ಸದಿ. ತಿನ್ ತಿಂದಾದ್ಮೇಲೆ ಅದಕ್ಕೆ ಬರ್ತೀಯಾ? ತಿನ್ ಬಾ ಆಮೇಲೆ ತಿನ್ಕೊಂಬಂತೆ. ಹಂಕಣಲ್ಲ ತಿಂತದೀವಿ ಬಾರೋ,
ಬೇಗ ಬಾ.
ಬೇಗ ಬಾ. ಯಾಕಿ ಇದು ಸಕ್ಸಸ್ಫುಲ್ ಪ್ರಾಂಕು.
ನಮ್ಮನ್ನ ಅಂತಾರೆ ಕೂಲಿ, ನಾವಿಲ್ದೆ ದುನಿಯಾನೆ ಖಾಲಿ.
ಇವಾಗ ಅದಕ್ಕೆ ಇವಾಗ ಮುಕ್ಕಳೆ
ಏ ಬಾರಲೇ,
ನಾವು ಟೈಮ್ ಕೊಡ್ಬೇಕು. ಫೋನ್ ಹೆಂಗ್ ಮಾತಾಡ್ತಿರ್ತೀವಲ್ಲ, ಗಾಡಿ ನಾನೇ ತಗೊಂಬರ್ತೀನಿ, ನೀ ಎತ್ಕೊಂಡ್ ಬರ್ಬೋದಿತ್ತಾನೆ ಚೀಲನ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಪೊಲೀಸ್ ಬಂದಾರೆ ಮುಕ್ಕಳೆ ಕಾರ್ಪೊರೇಟ್.
ಪರವಾಗಿಲ್ಲ, ಜಾಸ್ತಿ ಮಾತಾಡ, ಪೊಲೀಸ್ ಅದಾರೆ ತುಂಬಿಸ್ತೀನಿ. ಯಾವ್ರು ಇಲ್ಲಿ ಕೆಲ್ಸಕ್ಕೆ ಬಂದೀವಿ, ಇದಕ್ಕೆ ಬಂದಿ ಡ್ಯೂಟಿ ಬಂದೀವಿ ಅಂತ ಹೇಳ್ಕೊಂತಾರೆ ಅವ್ರೀಗ ಅಷ್ಟೇ, ಅದನ್ನೇ ಮಾಡೋದು. ಅದು ಸ್ಟಾರ್ಟ್ ಅದು.
ಏ ಬೈಕ್ ಈಗ
ಬೇಗ ಹಿಡ್ಕೊಳ್ಳಲೇ, ಹಿಡ್ಕೊಳ್ಳ ಕೈಯಾಗೆ.
ಬಾರ್ಲಿದ್ರವಣ.
ಒಲೋ ಹಾಕತ್ತ ಬಾ ಬಾ ತಗೋ ಹಿಡ್ಕ,
ಆದ್ರೆ ಆಗಲ್ಲ.
ಏ ಬರ ನಿನ್ನ ಡ್ಯಾಶ್ ಅಪ್ರಾದ್ ಬಾರೋ, ಇದು ಬಾ
ಏ ಬೇಕು ಕೊಡ್ತೀನಿ ನೀವೇ. ಏ ತಮರ ಬೇಕು ಬೇಕು.
ಬಾರ ಬಾರ ಅಂತ ಹಿಡ್ಕೊಳ್ಳ.
ಬ್ರೋ.
ನೀನು ಲಾಗ್ ಮಾಡೋ ಎಷ್ಟಿದ್ಯಾ ಇವತ್ತು?
ಧೂಮ್ರಪಾನಕ್ಕೆ ಬೆಲೆ ತೆರಬೇಕಾದೀತು.
ನಾ ಮಾತಾಡೋದೇನು ನಿಮಗೆ ಕೇಳಿಸಲ್ಲ, ಎಲ್ಲರೂ ಅದನ್ನೇ ಕಮೆಂಟ್ ಹಾಕ್ತೀರಿ, ನೀವು ಬೈಕ್ನ ಮಾತಾಡೋದು ಕೇಳಿಸಲ್ಲ ಅಂತ. ಮೈಕ್ ಕೊಡ್ಸಲ್ಲ ಒಂದು ಮೈಕ್ ಕೊಡ್ಸೊಂದು.
ಅದಕ್ಕೆ ಹೇಳೋದು. ಅದೇ ನಿಂದ ಇತ್ತಲ್ಲ, ಇದಕ್ಕೊಂದ್ ಚುಚ್ಚಿ ಅವಾಗ ಮೈಕೈ ಹಿಂಗ್ ಮಾ- ಇದು ಎದಕ್ಕೆ?
ಇಲ್ಲ, ಆ ತರ ಮೈಕ್ ಅಲ್ಲ, ಅಲ್ಲ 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 ಅದಿತ್ತು. ನೀನ್ ಮೈಕ್ ಕೊಡ್ಸು ನನಗೊಂದು. ಇದು ಯಾವ್ದೋ wireless D J D J ಇದು ಒಂದ್ ಎಂಟೂವರೆ ಸಾವಿರದ್ದು.
ಎಷ್ಟು?
ಎಂಟು ಎಂಟೂವರೆ ಸಾವಿರ.
ಏ, ಬಾರ ಏ, ಬಾಡ.
ಲೋ ಬಿಡ ಲೇ, ಹುಡುಗಿಯರಿಗೆ ಎಂತೆಂತ ಇದು ಮಾಡ್ತಾನೆ, ನಮಗ್ ಕೊಡ್ಸಲ್ಲೇನ?
ಅವೆಲ್ಲ ಹೇಳ್ಬೇಡ ಬ್ರೋ. ನಾನು ಯಾವ ಏನ್ ಮಾಡಿದ್ದೀನಲ್ಲ ನಾನು, ಸುಮ್ನೆ ಅದನ್ನೆಲ್ಲ ಹಾಕ್ಬೇಡ ವ್ಲಾಗಾಗ, ಸುಮ್ನಿರು.
ಯಾಕೆ ಅಮ್ಮ ನೋಡ್ತಾ
ಅಲ್ಲಲೇ, ಯಾರಿಗೆ ಏನ್ ಮಾಡಿದ್ದೀನಿ? ನನಗೆ ನಜ್ಜಿ ನಾಡ ಇಂಟರ್ನ್ಶಿಪ್ ಹೋಗಿ ದುಡ್ಡಿಲ್ಲ, ಒಂದೂವರೆ ಸಾವಿರ ಕರೆನ್ಸಿ ಹಾಕ್ಸ್ಕೊಂಡಿದ್ದಾಳೆ ನಜ್ಜಿ ನಾಡ.
ಇಂಟರ್ನ್ಶಿಪ್ ಕೇಳ ಬಿ ಸಿ.
तू समझा? हाँ। नहीं, तू समझा नहीं।
ಸೊ ಗೈಸ್, ಇಷ್ಟೇ ಇವತ್ತಿನ ವ್ಲಾಗು. ತುಂಬ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕೆಲಸ ಭಾಳ ಇದ್ವು, ಅದಕ್ಕೋಸ್ಕರ ಫೋನ್ ತೆಗಿಯೋಕ್ಕಾಗ್ತಿದ್ದಿಲ್ಲ. ಅದ್ರ ಮಧ್ಯೆ ತಲೆನೋವುಗಳು. ಎಡಿಟ್ ಮಾಡ್ತಾಯಿದ್ದೀನಿ. ಇದೊಂದು ಲಾಸ್ಟ್ ಕ್ಲಿಪ್ ಬೇಕಿತ್ತು, ಅದಕ್ಕೆ ವೀಡಿಯೋ ಮಾಡ್ಕೊಂಡೆ. ಗೈಸ್, ಅಲ್ಲಿ ಸರ್ಕಲಿಗೆ ಹೋಗ್ತಾ ಲಾಗ್ ಮಾಡ್ಬೋದಿತ್ತು. ನಾನು ವಾಪಸ್ ಮನೆ ಬರ್ತಾ ಮಾಡಿದೆ ಲಾಗು, ವಾಪಸ್ ಹೋಗ್ತಾ ಲಾಗ್ ಮಾಡಿದರೆ ಚೆನ್ನಾಗಿರ್ತಿತ್ತು. ನಂದು ಮತ್ತು ಪೊಲೀಸವ್ರದ್ದು ಸ್ವಲ್ಪ ವಾದ ಆಗುತ್ತೆ. ಅಯ್ಯೋ, ಅದು ವೀಡಿಯೋ ಮಾಡೋಕ್ಕಿದ್ರೆ ಸಖತ್ತು ಇದಾಗ್ತಿತ್ತು, ಒಳ್ಳೆ ಕಂಟೆಂಟ್ ಸಿಗ್ತಿತ್ತು. ಕಂಟೆಂಟ್ ಅನ್ನೋದಕ್ಕಿಂತ ಅವ್ರು ಏನು ಮಾಡಿದ್ರು ಅಂದರೆ, ಅವ್ರದ್ದು ಬಂದಿದ್ದು ಪ್ರೊಟೆಕ್ಷನಿಗೆ, ಪೊಲೀಸು ಅಲ್ಲ ಅವ್ರ ಹೋಮ್ ಗಾರ್ಡು ಬಂದಿದ್ದು ಪ್ರೊಟೆಕ್ಷನಿಗೆ. ಅಲ್ಲೊಂದು ಹಿಂದೂ ಸಮಾವೇಶ ಅಂತ ನಡೀತಿತ್ತು. ಅವಾಗ ಅವ್ರು ಬಂದಿದ್ದು ಪ್ರೊಟೆಕ್ಷನಿಗೆ, ಬಟ್ ಅವ್ರು ಮಾಡಿದ್ದು ಹೋಗೋ ಬರೋರ್ದೆಲ್ಲ ಫೋಟೋಸ್ ಎಲ್ಲ ತೆಗೆದು, ಗಾಡಿ ಹೆಲ್ಮೆಟ್ ಹಾಕ್ತಾ ಇರೋರ್ ಗಾಡಿ ಫೋಟೋಸ್ ಎಲ್ಲ ತೆಗೆದು ಇಟ್ಕೊತಿದ್ರು, ಫೈನ್ ಹಾಕ್ಸ್ತೀನಿ ಅಂತ. ಅದಕ್ಕೆ ನನ್ನ ಗಾಡಿ ಫೋಟೋ ತೆಗೆದ್ರು. ನಾನು ಅದಕ್ಕೆ ಹೋಗಿ ಕ್ವಶನ್ ಮಾಡಿದೆ, ಹಳ್ಳಿ ಸೈಡು ಹಳ್ಳಿ ಜನಗಳು ತೋಟಕ್ಕೋ ಐಟಮ್ ತರಕ್ಕೋ ಏನಕ್ಕೋ ಓಡಾಡ್ತಿರ್ತಾರೆ ಅಂತಂದರೆ ಸ್ಟೇಟ್ ಹೈವೇ ಅಂದರು. ಹಿಂಗೆ ನಮ್ಮದು ಮತ್ತೆ ವಾದ ಆಯಿತು ಅಷ್ಟೇ. ಇನ್ನೂ ಏನೇನೋ ಆಯಿತು, ಅದನ್ನೆಲ್ಲ ವೀಡಿಯೋ ಮಾಡಲಿಲ್ಲ. ವೀಡಿಯೋ ಮಾಡಿದರೆ ಅದು ಇನ್ನೊಂಥರ ಆಗ್ತಿತ್ತು. ಇಷ್ಟೇ ಗೈಸ್ ಇವತ್ತಿನ ಲಾಗು. ಸೊ ಈ ಲಾಗು ಮೇ ಬಿ ನೀವು ಮೇ ಬಿ ಅಲ್ಲ, ಯಾರೂ ಎಂಜಾಯ್ ಮಾಡಿರಲ್ಲ. ಒಂದು ಕನ್ಸಿಸ್ಟೆನ್ಸಿನ ಬಿಡಬಾರ್ದು ಅಂತ ನಾನು ಇವತ್ತಿನ ಲಾಗ್ ಮಾಡಿದ್ದು, ಅದಕ್ಕೋಸ್ಕರ. ಸೊ ಗೈಸ್, ಇಷ್ಟ ಗೈಸ್ ಇವತ್ತಿನ ಲಾಗು. ತುಂಬ ನಿದ್ದೆ ಬರ್ತೈತೆ, ಮೂರು ದಿನ ಆಯಿತು ಡೈಲಿ ಮೂರು ಗಂಟೆ ಮಲಗದಂತು. ಇವತ್ತೊಂದು ದಿನ ಆದರೂ ಬೇಗ ಮಲಗೋಣ ಅಂತ. ಸರಿ ಗೈಸ್, ಸಿಗೋಣ ಗೈಸ್ ಮುಂದಿನ ಲಾಗಲ್ಲಿ. ಬಾಯ್.